ಹಾಯ್ ಫ್ರೆಂಡ್, ಮಳೆ ಬರ್ತಾ ಇದೆ, ಕಡ್ಡಿ ಕುಯ್ಬೇಕು. ದನ ಹೊಡ್ಕೊಂಬಂದು ಕಟ್ಟಿದ್ದೀನಿ. ನಮ್ಮ ಅಕ್ಕನ ಮಗ ಇವತ್ತ ಸೊಸಿ ಕಿತ್ಕೊಬರಕ್ಕೆ ಹೋಗೇನೆ. ಅಲ್ಲೊಂದೆರಡು ಸೊಸಿ ಹೋಗಿದ್ದು ಅವಾಕಕ್ಕೆ. ಅವನು ನಮ್ಮ ಮನೆಯವರು ಕಿತ್ಕೊಂಬರಕ್ಕೆ ಹೋಗಿದ್ದಾರೆ ಫ್ರೆಂಡ್. ನಾನೇ ಎಮ್ಮೆ ಎಮ್ಮೆ ದನ ಎಲ್ಲ ಹೊಡ್ಕೊಂಬಂದು ಕಟ್ಟಾಕಿದ್ದೀನಿ ಫ್ರೆಂಡ್. ಇವಾಗ ಕಡ್ಡಿ ಕುಯ್ಬೇಕು, ಮಳೆ ಬರ್ತಾ ಇದೆ, ಅದಕ್ಕೆ ಇಲ್ಲಿ ಮರೆಯಲ್ಲಿ ಕೂತಿದ್ದೀನಿ, ಮಳೆ ನೆಂದೋಗ್ತೀನಿ. ಶೇರ್ ಮಾಡಿ ಫ್ರೆಂಡ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಸ್ತಿ ನೋಡಿ. ಕಡ್ಡಿ ಕುಯ್ಯೋದು ಮಾಡ್ತೀನಿ ಫ್ರೆಂಡ್ ಮಳೆ ಬಿಟ್ಟ ಮೇಲೆ. ದಿನ ಅದನ್ನೇ ಹಾಕ್ತೀರಾ ಅನ್ಕೋತೀರ, ಕಡ್ಡಿ ಕುಯ್ಯೋದು, ಗಾಡೀಲಿ ಹೋಗೋದು, ಅದೇ ಜೀವನ ಫ್ರೆಂಡ್ ನಮ್ಮದು. ದಿನ ಡೈಲಿ ಅದೇ. ಮಳೆ ಸ್ವಲ್ಪ ಒಂದೇ ಒಂದೊಂದು ಹನಿ ಹನಿತಾ ಇದೆ. ಕಾಯ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ, ಮನೆ ಹತ್ರ ಕೆಲಸ ಇದ್ದಾವೆ. ಕುಯ್ಕೋಣ ಅಂದ್ರಷ್ಟೊತ್ತಿಗೆ ಕೂದಿಕ್ಕಿರೆ ತಗೊಂಡು ಹೋಗ್ತಾರೆ ಏನೋ ಅಂತ ಹೋಗ್ತಾ ಇದ್ದೀನಿ ಫ್ರೆಂಡ್. ಹಾಯ್ ಮಾಡಮ್ಮ ಮುದ್ದಮ್ಮ, Hi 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 hi. ನೀನೇ ಕೆಂಚಮ್ಮ. ಮತ್ತೆ ಬರ್ತಾಯಿದೆ ಜೋರಾಗಿ ಮಳೆ. ಕುಡ್ಲು ಬೇರೆ ಹುಡುಕ್ಬೇಕು, ಕುಡ್ಲೆಲ್ಲ ಹಾಕಿದ್ದಾನೆ. ಇದೇ ಕುಯ್ಯೋದು ಜೋಳ ಫ್ರೆಂಡ್, ಅದನ್ನು ತಗೊಂಡೋಗಲ್ಲ ಇವಾಗ. ಇವಾಗ ಇದನ್ನು ತಗೊಂಡು ಹೋಗ್ತೀವಿ, ಇದು ಬೇಗ ಖಾಲಿ ಮಾಡ್ಬೇಕಂತ. ಕುಡ್ಲು ಹುಡುಕ್ತಾ ಇದ್ದೀನಿ ಫ್ರೆಂಡ್ಸ್, ಕಣ್ಣಿಗೆ ಕಾಣಿಸ್ತಿಲ್ಲ, ನಿಮ್ಗೇನಾರ ಕಾಣಿಸ್ತೀರಿ ಕಮೆಂಟ್ ಮಾಡಿ. ಇಲ್ಲಿ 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 ಸಿಕ್ತು ಸಿಕ್ತು ಸಿಕ್ತು. ಇದು ಅವಂದು ಫ್ರೆಂಡ್, ಇದು ನನ್ನ ಕುಡ್ಲು ಫ್ರೆಂಡ್. ಕುಯ್ತೀನಿ. ಹಂಗೆ ನೀವೊಂಚೂರು ಹೆಲ್ಪ್ ಮಾಡಿ ಹಂಗೆ ಕುಯ್ಯ.
ಇವತ್ತು ಎಮ್ಮೆದು ಕಡ್ಡಿದು ಎಲ್ಲ ನಂದೇ ಡ್ಯೂಟಿ. ಮೊಬೈಲೆಲ್ಲ ನೆನೀತೈತೆ ಫ್ರೆಂಡ್. ಇರೋದು ಒಂದೇ ಮೊಬೈಲು, ಅದು ಹ್ಯಾಂಗ್ ಆಗ್ತೈತೆ. ಅದರಲ್ಲಿ ವೀಡಿಯೋ ಎಡಿಟ್ ಮಾಡೋದು, ವಿಡಿಯೋ ಮಾಡೋದು, ಎಡಿಟ್ ಮಾಡೋದು ಮಾಡ್ತೀನಿ. ಹಿಂಗೆ ಮಾತಾಡ್ತಾಯಿದ್ರೆ ಕಡ್ಡಿ ಕುಯ್ಯೋಕ್ಕಾಗಲ್ಲ ಫ್ರೆಂಡ್. ಕಡ್ಡಿ ಕೂದಾದ್ಮೇಲೆ ಹಸುಗಳ್ನ ಕಟ್ಟಿಲ್ಲ ಫ್ರೆಂಡ್, ಬಿಟ್ಟಿದ್ದೀನಿ. ನಾನು ಕಡ್ಡಿ ಕುಯ್ದಾಗತಕ್ಕ ಬದುನಲ್ಲಿ ಮೇಯ್ಕೊಳ್ಳಿ, ಬೇಗ ಬೇಗ ಹೊಟ್ಟೆ ತುಂಬುತ್ತೆ.
ನನಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ ಫ್ರೆಂಡ್, ಗಂಟೆಗಟ್ಟಲೆ ಕಂಟೆಂಟ್ ಕೊಡೋಕ್ಕಾಗಲ್ಲ. ಸೊ ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆನ್ನೆ ತುರುವೇಕೆರೆಗೆ ಹೋಗಿದ್ದು ಫ್ರೆಂಡ್, ವಿಡಿಯೋ ಮಾಡ್ಕೊಳ್ಳೋಣ ಅಂತಿದ್ದೆ, ಅಲ್ಲೆಲ್ಲ ಮಾಡೋಕ್ಕಾಗಿಲ್ಲ ಫ್ರೆಂಡ್. ನಾನು ನಮ್ಮ ಮನೆಯವರು ಹೋಗಿದ್ದು. ಒಂದು ಇದು ತಾಲೂಕು ಆಫೀಸ್ಗೆ ಹೋಗಿದ್ದು ಫ್ರೆಂಡ್. ತಾಲೂಕು ಆಫೀಸ್ಗೆ ಹೋಗಿ ಅಲ್ಲಿ ಸರ್ವೆ ನಂಬರ್ ಕೊಟ್ಟು ಹುಡುಕ್ಸೋಕ್ಕೆ ಅಂತ ಹೇಳ್ಬಿಟ್ಟು ಅರ್ಜಿ ಹಾಕ್ಬಿಟ್ಟು ಬಂದಿದ್ದೀವಿ. ಅಲ್ಲಿಂದ ಹಂಗೆ ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಿದ್ದೆ. ಅವರು ಮಿಸ್ಸು ಅವ್ರ ಮೇಡಮ್ ಫೋನ್ ಮಾಡಿದರು, ಸರ್ಟಿಫಿಕೇಟ್ ಬಂದೈತೆ ತಗೊಂಡೋಗಿ ಬನ್ನಿ ಅಂತ. ಹಂಗೆ ಹೋದೆ ತಗೊಂಬರೋಣ ಅಂತ. ಸರ್ಟಿಫಿಕೇಟು ಬೀಗ ಹಾಕಿತ್ತು. ಅಯ್ಯೋ, ಹೋಗಿ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು. ಸೊಸಿ ಯಾಕೆ ಬಂದ್ರಾ? ಈಗ ಬಂದ ನೋಡಿ ಫ್ರೆಂಡ್. ಸೊಸಿ ಹಾಕ್ಬಿಟ್ಟು ಬಂದಂತೆ, ಈಗ ಬಂದಾನೆ ದನ ಕಟ್ಟಕ್ಕೆ. ನೋಡಿ ಫ್ರೆಂಡ್, ಇಷ್ಟು ಕುದಿದ್ದೀನಿ, ಇಲ್ಲಂತ ಕುದಿದ್ದೀನಿ, ಇಲ್ಲಂತ ಕುದಿದ್ದೀನಿ, ಹಾಂ ಹೊಸಿ ಕುದಿದ್ದೀನಿ, ಒಂದುವರೆ ಕೂದಿದ್ದೀನಿ, ಸಾಕು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ ಪ್ಲೀಸ್. ಮಳೆ ಬರ್ತಾ ಇದೆ, ಕಣ್ಣು ಬಿಡೋಕ್ಕಾಯ್ತಿಲ್ಲ. ಆಗ್ಲಿಂದಲೂ ಅಲ್ಲೇ ಮೇಯ್ತೈತೆ. ಇವಳು ಕರ್ಕಿ ಮಾತ್ರ ಬಂದು ಜೋಳ ಮೇಯ್ತಾಳೆ. ಇದ್ದೀನಿ ಮನೇಲಿ ಮೇವು ಐತಂತೆ, ಗಾಡೀಲಿ ತಗೊಂಡು ಹೋಯ್ತೀವಿ ಇವಾಗ ಮನೆಗೆ.